ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೆ ಸ್ವಾಗತ ಅಂತ ಹೇಳ್ತಾ, ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತು ಇಪ್ಪತ್ತ್ಮೂರು ಜಿಲ್ಲೆಗೆ ಎರಡು ಸಾವಿರ ಪ್ಲಸ್, ಅಂದರೆ ಒಂದು ಸಾವಿರ ಪ್ಲಸ್ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇರುವಂಥದ್ದು ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಾನು ಹೇಳ್ತಾ ಇರುವಂಥದ್ದು, ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮೊಂದು ಆಶ್ರಯ ಅಪ್ಡೇಟ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ. ಇವತ್ತೊಂದು ವಿಡಿಯೋವನ್ನು ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ ಇಲ್ಲಿ, ಸರ್ ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಒಂದು ರೂಪಾಯಿ ಹಣ ಬಂದಿಲ್ಲ, ನಮಗೆ ಹಣನೇ ಬಂದಿಲ್ಲ, ನಯಾ ಪೈಸಾ ಹಣ ಬಂದಿಲ್ಲ, ನಮ್ಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ನಯಾ ಪೈಸಾ ಹಣ ಬಂದಿಲ್ಲ, ನಮಗೆ ಹಣ ಬೇಕೇ ಬೇಕು, ಸರ್ಕಾರದಿಂದ ನಮ್ಗೆ ಹಣ ಬಂದಿಲ್ಲ ಅಂತಂದರೆ ನಾವು ಖಂಡಿತವಾಗ್ಲೂ ಸರ್ಕಾರ ಅಂದರೆ ನಮಗೆ ಸರ್ಕಾರದಿಂದ ಹಣ ನಮಗೆ ಬಂದಿಲ್ಲ ಅಂತ ನಾವು ಖಂಡಿತವಾಗ್ಲೂ ಆ ಹಣ ಹಾಕುವಂಥದ್ದು ಬೇಕಾಗಿಲ್ಲ. ಏನು ಇದು ನಮಗೆ ಒಂದು ರೂಪಾಯಿ ಹಣ ಹಾಕಲ್ಲ ಸರ್ಕಾರ ಅಂತ ಇಲ್ಲಿ ಕೆಲವರು ಹೇಳ್ತಾ ಇರುವಂಥದ್ದು. ಆದರೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಒಂದು ಸಾರಿ ಕೇಳಿಸ್ಕೊಳ್ಳಿ. ಇಲ್ಲಿ ಆಶ್ರಯ್ ಅಪ್ಡೇಟ್ಸ್ ಕನ್ನಡದ ಎಕ್ಸ್ಕ್ಲೂಸಿವ್ ಆಗಿರುವಂಥ ಮಾಹಿತಿ ನಾನು ಸಿಂಪಲ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಏನಾಗಿದೆ, ಸರ್ಕಾರ ಯಾಕೆ ಹಣ ಹಾಕ್ತಾ ಇಲ್ಲ. ಇಲ್ಲಿ ಕೆಲವರು ಫುಲ್ ಅಂದರೆ ಫುಲ್ ಟ್ರಿಗರ್ ಆಗಿಬಿಟ್ಟಿದ್ದೀರಾ ಅಂತಂದರೆ ಅಷ್ಟು ಸಿಟ್ಟು ಮಾಡ್ಕೊಂಡಿದ್ದೀರಾ, ಅಯ್ಯೋ ನಮ್ಗೆ ಹಣನೇ ಬರಲ್ಲ ಅಂತ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರಾ. ಇಲ್ಲ, ಕೆಲವರು ಕಮೆಂಟಲ್ಲಿ ಹಾಕ್ತೀರಾ, ಏನು ಸರ್ ಇದು, ನಮ್ಗೆ ಈ ಯೋಜನೆನೇ ಬೇಡ, ನಮ್ಗೆ ಈ ಯೋಜನೆನೇ ಬೇಡ, ನಮ್ಗೆ ಒಂದು ರೂಪಾಯಿ ಹಣ ಹಾಕಲ್ಲ, ಇಲ್ಲಿ ಹಾಕಲ್ಲ ಅಂದಮೇಲೆ ನೀವು ಯಾಕೆ ಈ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೀರಾ ಅಂತ ನೀವು ಕೇಳ್ತಾ ಇದ್ದೀರಾ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ ಈ ಒಂದು ಯೋಜನೆಯಲ್ಲಿ. ನಿಮಗೆ ಹಣ ಬರುತ್ತೆ, ಎಲ್ಲದೂ ಬರುತ್ತೆ. ನಿಮ್ಮ ಒಂದು ಅಕೌಂಟ್ನಲ್ಲಿ ನಿಮಗೆ ಮಿನಿಮಮ್ ಅಂದರೂ ಕೂಡ ಒಂದು ಸಾವಿರ ಲಿಮಿಟೆಡ್ ಆಗಿ ಇರಲೇಬೇಕು. ನೀವು ಎಷ್ಟು ಬೇಕಾದರೂ ಇಡ್ಬೋದು, ಆದರೆ ಲಿಮಿಟೆಡ್ ಆಗಿ ನಿಮ್ಗೆ ಇಲ್ಲಿ ಒಂದು ಸಾವಿರ ರೂಪಾಯಿ ನಿಮ್ಮ ಅಕೌಂಟಲ್ಲಿದ್ದರೆ ಮಾತ್ರ ನಿಮ್ಗೆ ಹಣ ಬರುತ್ತೆ. ಇದು ಏನು ನೀವು ಇವಾಗ ಇವಾಗ ಕೇಳ್ತೀರಾ, ನನಗೆ ಗೊತ್ತಿದೆ, ಏನಿದು ಒಂದು ಸಾವಿರ ರೂಪಾಯಿ ಯಾಕೆ ಇರಬೇಕು, ಅದು ಒಂದು ಸಾವಿರ ರೂಪಾಯಿ ಇಲ್ಲ ಅಂತಂದ್ರೆ ಏನು ಹಣನೇ ಬರೋದಿಲ್ಲ ಅಕೌಂಟಿಗೆ ಅಂತ ಕೇಳ್ತೀರಾ ನೀವು. ಡೆಫಿನೆಟ್ ಆಗಿ ನಿಮ್ಮ ಒಂದು ಅಕೌಂಟಿಗೆ ಒಂದು ಸಾವಿರ ರೂಪಾಯಿ ಹಣ ಇಲ್ಲ ಅಂತಂದರೆ ಏನಾಗಲ್ಲ, ಇಲ್ಲೇನು ಪ್ರಾಬ್ಲಮ್ ಆಗಲ್ಲ. ಆದರೂ ಕೂಡ ನಿಮ್ಮೊಂದು ಅಕೌಂಟಲ್ಲಿ ಒಂದು ಸಾವಿರ ರೂಪಾಯಿ ಇದೆ ಅಂತಂದರೆ ನಿಮ್ಮ ಅಕೌಂಟ್ ರೀಆಕ್ಟಿವೇಶನ್ ಆಗುತ್ತೆ. ಕೆಲವ್ರ ಅಕೌಂಟಲ್ಲಿ ಒಂದು ರೂಪಾಯಿಯೂ ಇರಲ್ಲ, ಅಂದರೆ ಒಂದು ರೂಪಾಯಿ ಅಂತಂದರೆ ಕೆಲವ್ರ ಅಕೌಂಟಲ್ಲಿ ಹತ್ತು ರೂಪಾಯಿ ಇರುತ್ತೆ, ಐದು ರೂಪಾಯಿ ಇರುತ್ತೆ, ಕೆಲವ್ರ ಅಕೌಂಟಲ್ಲಿ ನೂರು ರೂಪಾಯಿ ಇರುತ್ತೆ. ಈ ರೀತಿ ಇದ್ರೆ ಆಗಲ್ಲ. ಕೆಲವರು ಕಂಪ್ಲೀಟಾಗಿ ನೀವು ಒಂದು ಐನೂರು ರೂಪಾಯಿ ಮೇಲೆ ಹಣವನ್ನು ಇಟ್ಕೊಂಡಿರಿ, ಡೆಫಿನೆಟಾಗಿ ನಿಮ್ಮ ಅಕೌಂಟಿಗೆ ಹಣ ಬರುತ್ತೆ. ಮತ್ತು ನೀವಿಲ್ಲಿ ಕಂಪ್ಲೀಟಾಗಿ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಂದರೆ ಫುಲ್ ಟೆನ್ಷನ್ ಆಗುವಂಥದ್ದು, ನಮ್ಗೆ ಹಣನೇ ಬಂದಿಲ್ಲ, ಇದುವರೆಗೂ ಕೂಡ ನಮ್ಗೆ ಒಂದು ರೂಪಾಯಿ ಹಣನೇ ಬಂದಿಲ್ಲ ಅನ್ನುವಂಥ ಒಂದು ಹೇಳಿಕೊಳ್ಳುವಂಥ ಮಟ್ಟಿಗೆ ಏನಿಲ್ಲ. ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೂ ಹಣ ಬರುತ್ತೆ. ಆ್ಯಂಡ್ ನಿಮ್ಮ ಒಂದು ಅಕೌಂಟಿಗೆ ಹಣ ಬಂದಿಲ್ಲ ಅಂತ ಹೇಳುವಂಥದ್ದು ಏನಿಲ್ಲ, ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಇನ್ನು ಮುಂದೆನೂ ಕೂಡ ಬರುತ್ತೆ. ಆ್ಯಂಡ್ ಏನು ಆಲ್ಮೋಸ್ಟ್ ಇಂದು ಆಲ್ಮೋಸ್ಟ್ ಹದಿನಾರು ಸಾವಿರ ಜನರಿಗೆ ಹಣ ಜಮೆ ಆಗಿದೆ, ಆಲ್ರೆಡಿ ಹಣ ಜಮೆ ಆಗಿದೆ. ನೀವು ಟೆನ್ಷನ್ ಆಗುವ ಒಂದು ವಿಚಾರವೇ ಇಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಿ ಹದಿನಾರು ಸಾವಿರ ಜನರಿಗೆ ಹಣ ಜಮೆ ಆಗಿದೆ, ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಏನು ಎಲ್ಲರ ಅಕೌಂಟಿಗೂ ಹಣ ಅನ್ನುವಂಥದ್ದು ಎಲ್ಲರ ಅಕೌಂಟಿಗೂ ಜಮೆ ಆಗತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಾಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು ಎಲ್ರಿಗೂ, ನಾನಿಲ್ಲಿ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗುತ್ತೆ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಯಾರದ್ದೆಲ್ಲ ಅಂದರೆ ಹೊಸದಾಗಿ ಅಂತಂದರೆ ಆಲ್ರೆಡಿ ಹೊಸದಾಗಿ ಮಾಡಿದವ್ರದ್ದಲ್ಲ, ಯಾರದ್ದು ಹಳೆ ರೇಷನ್ ಕಾರ್ಡ್ ಇದೆ ಅವ್ರದ್ದು ಹೊಸದಾಗಿ ಮಾಡಬೇಕಂತೆ. ಆ್ಯಂಡ್ ಅದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ, ನೀವು ಅಪ್ಡೇಟ್ ಅಪ್ಡೇಟ್ ಮಾಡಲೇಬೇಕಾಗ್ತದೆ ಆಗ್ತದೆ. ಹಾಗಾಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ನಾನು
ಮತ್ತು ಕೆಲವರಿಗೆ ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ನಿಮ್ಮ ಒಂದು E K Y C N C P I mapping. ಇಲ್ಲಿ ಕೆಲವರಿಗೆ ಹೇಳಿದರೆ ಅರ್ಥ ಆಗಲ್ಲ. ಇವಾಗ E K Y C N C P I mapping ಮಾಡಿದ್ರಿ ಅಂದರೆ ಮಾಡದೇ ಇದ್ರೆ ಏನಾಗುತ್ತೆ ಅಂತ ಕೆಲವರು ಕೇಳ್ತಾರೆ. ನಾನು ಹೇಳುವಂಥದ್ದು ಇಷ್ಟೇ, ನೀವು ಇ ಕೆ ವೈ ಸಿ ಮಾಡಿ, N C P I mapping ಆದರೂ ಮಾಡಿ, ಏನೇ ಮಾಡಿ, ನೀವು ಇಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ.
ಆ್ಯಂಡ್ ಇಲ್ಲಿ ಇದೊಂದು ಎಂಜಾಯ್ಮೆಂಟ್, ಒಂದು ಖುಷಿ ಪಡುವಂಥ, ಎಂಜಾಯ್ ಮಾಡುವಂಥ ಒಂದು ಸಮಯ ಅಂತಲೇ ಹೇಳ್ಬೋದು.
ನೀವು ಅದನ್ನ ಕಂಪ್ಲೀಟಾಗಿ ಸರಿ ಮಾಡ್ಕೊಳ್ಳಿ ಅಷ್ಟೇ. ನಿಮ್ಗೆ ಹಣ ಬರಬೇಕಾ, ನೀವು ಅದನ್ನು ಮಾಡ್ಕೊಳ್ಳಿ.
ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಹಣ ಬಂದಿರುವಂಥದ್ರಿಂದ ಖುಷಿ ಪಡುವಂಥ ಸಂಗತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಡೆಫಿನೆಟಾಗಿ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಸ್ನೇಹಿತರೆ.
ಎಲ್ರಿಗೂ ಒಳ್ಳೇದಾಗಲಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಿ ಸರ್ಕಾರ ಹಣ ಹಾಕಿರುವಂಥದ್ರ ಒಂದು ರೂಲ್ಸ್ ಪ್ರಕಾರ ಅಂತಂದರೆ ನೀವು ಇಲ್ಲಿ ಸರ್ಕಾರದ ರೂಲ್ಸನ್ನು ಫಾಲೋ ಮಾಡಲೇಬೇಕು. ಆ್ಯಂಡ್ ಸರ್ಕಾರ ಹಣ ಹಾಕಿದೆಯಲ್ಲ, ಇದಕ್ಕೆ ಒಂದು ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇಲ್ಲಿ ಹಣ ಜಮೆ ಆಗಿರುವಂಥದ್ರಿಂದ ನನಗೆ ತುಂಬ ಖುಷಿಯಾಗಿದೆ. ಯಾಕಪ್ಪ ಅಂತಂದ್ರೆ ಕೆಲವ್ರು ಹೇಳ್ಬೋದು, ಕೆಲವರ ಅಕೌಂಟಿಗೆ ಹಣ ಬರ್ದೇನೂ ಇರ್ಬೋದು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೆಲವರ ಅಕೌಂಟಿಗೆ ಹಣ ಬರ್ದೇನೂ ಇರ್ಬೋದು. ಯಾಕಪ್ಪ ಅಂತಂದರೆ ನಿಮಗೆ ಇಲ್ಲಿ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದೀರಾ. ಆದರೆ ಕೆಲವರ ಅಕೌಂಟಿಗೆ ಹಣ ಬರ್ದೇನೂ ಇರ್ಬೋದು. ಮೇಯ್ನಾಗಿ ಇದು ಮ್ಯಾಟ್ರ್ ಆಗುತ್ತೆ. ಇಲ್ಲಿ ನೀವು ಆಮೇಲೆ ನನ್ನ ಹತ್ರ ಕೇಳಿ ನೀವು ಸರ್ ಹಣ ಬಂದಿಲ್ಲ ಸರ್ ಅಂತ ಹೇಳುವ ಹಾಗಿಲ್ಲ. ಯಾಕಪ್ಪ ಅಂತಂದರೆ ಕೆಲವರ ಅಕೌಂಟಿಗೆ ಮಾತ್ರ ಹಣ ಬಂದಿದೆ, ಎಲ್ಲರ ಅಕೌಂಟಿಗಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಿ ಎಲ್ಲರ ಅಕೌಂಟಿಗೆ ಬಂದಿದೆ ಅಂತ ನೀವು ತಿಳ್ಕೊಳ್ಬೇಡಿ. ಕೆಲವರ ಅಕೌಂಟಿಗೆ ಡೆಫಿನೆಟಾಗಿ ಹಣ ಬಂದಿದೆ. ಆ್ಯಂಡ್ ಇಲ್ಲಿ ಯಾರ್ದು ಈ ಡಾಕ್ಯುಮೆಂಟ್ ಸರಿ ಇದೆ ಅವ್ರ ಅಕೌಂಟಿಗೆ ಬಂದಿದೆ. ಈ ಆದರೆ ಕೆಲವರ ಅಕೌಂಟಿಗೆ ಹಣ ಬಂದಿಲ್ಲ, ಏನು ಕೂಡ ಮಾಡುವಾಗಿಲ್ಲ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ವಿಡಿಯೋವನ್ನು ಮೂರು ಮೂರು ನಿಮಿಷ ನಾಲ್ಕು ನಿಮಿಷ ಆರಾಮ್ ವಿಡಿಯೋನ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾಕಪ್ಪ ಅಂತಂದರೆ ಇದು ಕಂಪಲ್ಸರಿ ಆಗಿ ಆಗಿರುವಂಥದ್ದು. ನೀವು ಕಂಪಲ್ಸರಿ ಆಗಿರುವಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡಲೇಬೇಕಾಗ್ತದೆ. ನೀವು ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಏನಾಗಬಹುದು ಅಂತ ನೀವು ಕೇಳೋದಾದರೆ ನಿಮ್ಮ ಅಕೌಂಟಿಗೆ ನಯ ಪೈಸೆ ಹಣ ಜಮೆ ಆಗಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಅಕೌಂಟಿಗೆ ನಯ ಪೈಸೆ ಕೂಡ ಹಣ ಜಮೆ ಆಗಲ್ಲ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ದಯವಿಟ್ಟು ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆಗೆ ನಿಮ್ಮೊಂದು ಫೋನ್ ನಂಬರ್ನ ಲಿಂಕ್ ಮಾಡಿಸ್ಕೊಳ್ಳಿ. ಲಿಂಕ್ ಮಾಡಿಸ್ಕೊಂಡು ಮಾಡಿಸ್ಕೊಳ್ಳುವಂಥ ದೊಡ್ಡ ವಿಚಾರ ಅಲ್ಲ, ಅದನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಲಿಂಕ್ ಮಾಡಿಸ್ಕೊಳ್ತೀರಾ, ಅದು ಮ್ಯಾಟ್ರ್ ಆಗುವಂಥದ್ದು. ದಯವಿಟ್ಟು ಅದನ್ನು ಮಾಡಿಸ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು
ಅಂತ ಅಂದರೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ, ನಾನು ಅವ್ರಿಗೆ ಇವ್ರಿಗೆ ಅಂತ ಹೇಳ್ತಾ ಇಲ್ಲ, ನನಗೆ ಇಲ್ಲಿ ಎಲ್ಲರೂ ಕೂಡ ಒಂದೇ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ನಾವು ಪ್ರತಿಯೊಬ್ಬರು ಕೂಡ ಇಲ್ಲಿ ದಯವಿಟ್ಟು ನೀವು ನಿಮ್ಮ ಒಂದು E K Y C and N C P I mapping and ನಿಮ್ಮ ಒಂದು ಫೋನ್ ನಂಬರ್ಗೆ ಗೃಹಲಕ್ಷ್ಮಿ ಯೋಜನೆಯ ಲಿಂಕನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಒಂದು ಮಿನಿಮಮ್ ಅಂದ್ರೆ ಒಂದು ಎರಡು ಸಾವಿರ ರೂಪಾಯಿ ಹಣವನ್ನು ತಿಂಗಳ ತಿಂಗಳ ಪಡ್ಕೊಳ್ಳಿ, ತಿಂಗಳ ತಿಂಗಳ ಪಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಏನು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಟಾಟಾ ಬಾಯ್ ಅಂತ ಹೇಳ್ತಾ, ಎಲ್ಲರೂ ಕೂಡ ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಫಾಲೋ ಮಾಡಿ ಸ್ನೇಹಿತರೆ. ಸಿಂಪಲಾಗಿ ಒಂದು ಇ ಕೆ ವೈ ಸಿ ಒಂದು ಇ ಕೆ ವೈ ಸಿ ಮಾಡಲಿಕ್ಕೆ ನಿಮ್ಗೆ ಗೊತ್ತಿರುವಂಥ ವಿಚಾರ. ಒಂದು ಇ ಕೆ ವೈ ಸಿ ಅಂತಂದರೆ ಏನು ದೊಡ್ಡ ವಿಚಾರ ಅಲ್ಲ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ಇ ಕೆ ವೈ ಸಿ ಎಲ್ಲರೂ ಕೂಡ ನಿಮ್ಮ ಒಂದು ಕಂಪಲ್ಸರಿಯಾಗಿ ಇರಲೇಬೇಕು. ಇ ಕೆ ವೈ ಸಿ ಬಗ್ಗೆ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳಿದ್ದೀರಾ, ಮಾಡಿದ್ದೀರಾ, ಆಲ್ಮೋಸ್ಟ್ ಪ್ರೊಸೆಸ್ ಆಗಿ ಕೆಲವರದ್ದು ಹಣ ಬಂದಿದೆ. ಇಲ್ಲಿ ಇಲ್ಲಿ ಏನಿಲ್ಲಿ almost E K Y C ಮಾಡುವಂಥದ್ದು ಏನು ದೊಡ್ಡ ವಿಚಾರ ಅಲ್ಲ. ಹಾಗಾಗಿ ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಸಿಗೋಣ.